ಓ, ಸಡನ್ನಾಗಿ ನಿಮ್ಮ ಮನೆಗೆ ಗೆಸ್ಟ್ ಬಂದುಬಿಟ್ಟಿದ್ದಾರೆ ವೀಕ್ಷಕರೇ. ಹಾಗಿದ್ರೆ 5 ನಿಮಿಷದಲ್ಲಿ ಬೇಗನೆ ಮಾಡೋವಂಥ ಈ ರೆಸಿಪಿನ ನೀವು ಮನೆಯಲ್ಲಿ ಟ್ರೈ ಮಾಡಿ ನೋಡ್ಬೋದು. ಮಕ್ಕಳಿಗೂ ಕೂಡ ತುಂಬ ಇಷ್ಟ ಆಗೋಂಥ ರೆಸಿಪಿ ಇದು. ಪಾಕ ಇಲ್ಲದೇ ಕೇವಲ 5 ನಿಮಿಷದಲ್ಲಿ ಈ ರವೆ ಉಂಡೆ ರೆಸಿಪಿನ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಮತ್ತು ಯಾರ್ಯಾರು ನನ್ನ ವೀಡಿಯೋನ ನೋಡ್ತಾ ಇದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡೋದ್ರಿಂದ ಡೈರೆಕ್ಟಾಗಿ ನನ್ನ ವೀಡಿಯೋಗಳನ್ನು ನೀವು ನೋಟಿಫಿಕೇಷನಲ್ಲೇ ನೋಡ್ಬಿಡ್ಬೋದು, ಓಕೆನಾ? ಬಾಣಗೆಗೆ 2 ಚಮಚ ತುಪ್ಪ ಹಾಕ್ಕೋಬೇಕು. ಸೊ ನಮ್ಮನೇಲಿ ತುಪ್ಪ ಇರೋದು ಕಾರಣ ನಾವೇ ತುಪ್ಪ ಮಾಡ್ತೀವಿ, ಅದರಿಂದ ನಾನು ಸ್ವಲ್ಪ ಜಾಸ್ತಿ ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ನೀವು 2 ಸ್ಪೂನ್ ತುಪ್ಪ ಹಾಕ್ಕೊಂಡ್ರೆ ಸಾಕು. ತುಪ್ಪ ಹಾಕೋದ್ರಿಂದ ಟೇಸ್ಟು ಕೂಡ ತುಂಬ ಚೆನ್ನಾಗಿ ಬರುತ್ತೆ ಮತ್ತು ಘಮ ಘಮ ಅಂತಿರುತ್ತೆ ರವೆ ಉಂಡೆ. ಇದಕ್ಕೆ ಮೊದಲು ಗೋಡಂಬಿ ಹಾಕ್ಕೊಂಡು ನಾನು ಫ್ರೈ ಮಾಡ್ಕೊತಾ ಇದ್ದೀನಿ. ಸೊ ಇದು ಗೋಲ್ಡನ್ ಕಲರಿಗೆ ಬರಬೇಕು, ಅಲ್ಲಿ ತನಕ ಟೀಪಾಗಿ ಫ್ರೈ ಮಾಡಿ. ಹತ್ತೋಗೋ ಥರ ಮಾಡಬೇಡಿ, ಇಲ್ಲಾಂದರೆ ಟೇಸ್ಟ್ ಹೋಗಿಬಿಡುತ್ತೆ. ನೋಡಿ, ಈ ಕಲರ್ ಬಂದಿದೆ. ನಂತರ ಇದಕ್ಕೆ ಒಣ ದ್ರಾಕ್ಷಿ ಹಾಕಿಬಿಟ್ಟು ಅದೇನು 1 ಸೆಕೆಂಡಿಗೆ ಉಬ್ಬಿಡತ್ತೆ, ಅದನ್ನು ಸೈಡಿಗೆ ತೆಗೆದಿಟ್ಕೊಳ್ಳಿ. ನಂತರ ಏನು ತುಪ್ಪ ಇರುತ್ತಲ್ಲ, ಇದಕ್ಕೇ ನಾನಿಲ್ಲಿ ಸಣ್ಣ ರವೆ ತೊಗೊಂಡಿದ್ದೀನಿ. 3 ಕಪ್ ಆಗುವಷ್ಟು ಸಣ್ಣ ರವೆ. ಇದನ್ನು ನಾನು ಸಣ್ಣ ಉರಿಯಲ್ಲಿ ಹುರ್ಕೊತಾ ಇದ್ದೀನಿ. ನೆಕ್ಸ್ಟು ಒಂದು ಬೌಲ್ ಆಗೋ ಅಷ್ಟು ಕಾಯಿ ತುರಿಯನ್ನು ನಾನು ಮಿಕ್ಸಿ ಮಾಡಿಕೊಂಡು ಇದಕ್ಕೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೆಕ್ಸ್ಟು ನುಣ್ಣಗೆ ಮಿಕ್ಸಿ ಮಾಡಿಟ್ಕೊಂಡಿರೋ ಅಂಥ ಸಕ್ಕರೆನ ಇದಕ್ಕೆ ಆ್ಯಡ್ ಮಾಡಬೇಕಾಗತ್ತೆ. ಇದ್ರ ಅಳತೆ ಏನಂದರೆ 1 ಕಪ್ಪು ರವೆಗೆ ನೀವು 3/4 ಕಪ್ಪು ಸಕ್ಕರೆನ ಹಾಕಬೇಕಾಗತ್ತೆ.
ಈ ಮಿಶ್ರಣಕ್ಕೆ ನಾನೀಗ ಏಲಕ್ಕಿ ಪುಡಿನ ಆ್ಯಡ್ ಮಾಡ್ತಾ ಇದ್ದೀನಿ. ಇದೇ ಈ ಟೇಸ್ಟ್ನ ಒಂದು ಸೀಕ್ರೆಟ್ ಗುಟ್ಟು ಅಂತಲೇ ಹೇಳ್ಬೋದು.
ನೆಕ್ಸ್ಟ್ ಇದಕ್ಕೆ ನಾವು ಗೋಡಂಬಿ ದ್ರಾಕ್ಷಿನ ಏನು ಫ್ರೈ ಮಾಡ್ಕೊಂಡಿರ್ತೀವಲ್ಲ, ಅದನ್ನು ಕೂಡ ಆ್ಯಡ್. ಉರಿ ಮಾತ್ರ ಕಮ್ಮಿನೇ ಇರಲಿ, ನೀವು ಜೋರಾಗಿ ಉರಿ ಇಟ್ಕೊಂಡ್ರೆ ಎಲ್ಲ ಹತ್ತೋಗ್ಬಿಡತ್ತೆ. ನೀಟಾಗಿ 1-2 ನಿಮಿಷ ಚೆನ್ನಾಗಿ ಮಗುಚ್ಬಿಡಿ. ನೋಡಿ, ಇವಾಗ ಕಲ್ಲರು ಚೇಂಜ್ ಆಗ್ತಾ ಬರ್ತಾ ಇದೆ. ಈ ಮಿಶ್ರಣಕ್ಕೆ ಈಗ ನಾನು 2 ಸ್ಪೂನ್ ತುಪ್ಪ ಹಾಕ್ತಿದ್ದೀನಿ. ಈಗ ತುಪ್ಪ ಹಾಕೋದ್ರಿಂದ ರವೆ ಉಂಡೆ ತುಂಬ ಸ್ಮೂತಾಗಿ ಬರುತ್ತೆ. ನಾನಿಲ್ಲಿ ಜಾಸ್ತಿನೇ ತುಪ್ಪ ಹಾಕ್ಕೊಳ್ತಿದ್ದೀನಿ, ನಿಮ್ಗೆ ಎಷ್ಟು ಬೇಕು ನೋಡಿಬಿಟ್ಟು ಹಾಕ್ಕೊಳ್ಳಿ.
ಈ ಥರ ಮರಳಾಗಿರೋ ತುಪ್ಪನ ನೀವು ಮನೇಲಿ ಮಾಡ್ಕೋಬೇಕಾ? ಹಾಗೆ ನಾವು ನಮ್ಮ ಮನೇಲಿ ಹೇಗೆ ಮಾಡ್ತೀವಿ ಅಂತ ನಿಮ್ಮ ಜೊತೆ ಶೇರ್ ಮಾಡಬೇಕಂದ್ರೆ ಕಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. Definitely I will do next video.
Next ಇದಕ್ಕೆ 1 ಗ್ಲಾಸ್ ಬಿಸಿ ಬಿಸಿ ಹಾಲನ್ನು ಆ್ಯಡ್ ಮಾಡ್ಕೊಳ್ಳಿ. ಇದು ಏನಕ್ಕಪ್ಪ ಅಂತಂದರೆ, ಸ್ಟಾರ್ಟಿಂಗೇ ಹೇಳಿದ್ನಲ್ಲ, ಪಾಕ ಇಲ್ಲದೇ ಹೇಗೆ ರವೆ ಉಂಡೆ ಮಾಡೋದಂತ, ಇದೊಂದು ಹ್ಯಾಕ್ ಅಂತಲೇ ಹೇಳ್ಬೋದು. ಒಂದು ಲೋಟ ಬಿಸಿ ಬಿಸಿ ಹಾಲು ಹಾಕೋದ್ರಿಂದ ನಿಮಗೆ ಉಂಡೆ ಕಟ್ಟಲಿಕ್ಕೆ ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ, ಈ ಥರ ತಕ್ಷಣವೇ ಉಂಡೆ ಕಟ್ಬೋದು. ಅದೇ ನೀವು ಪಾಕ ಮಾಡಿ ಮಾಡೋವಂಥ ರವೆ ಉಂಡೆ ಇಷ್ಟು ಬೇಗನೆ ನಿಮ್ಗೆ ಉಂಡೆ ಕಟ್ಟಲಿಕ್ಕೆ ಆಗಲ್ಲ, ಸ್ವಲ್ಪ ವೇಟ್ ಮಾಡಬೇಕು ಮತ್ತು ತುಂಬಾ ಬಿಸಿ ಇರುತ್ತೆ. ಬಟ್ ಈ ರೀತಿ ಮಾಡ್ಕೊಳ್ಳೋದ್ರಿಂದ ಜಾಸ್ತಿ ಬಿಸಿನೂ ಇರಲ್ಲ, ತಕ್ಷಣವೇ ನೀವು ಉಂಡೆನ ಕಟ್ಬೋದು.
ನೀವು ಕೂಡ ಮನೇಲಿ ಈ ರೆಸಿಪಿನ ಟ್ರೈ ಮಾಡಿ ಟೇಸ್ಟ್ ಹೇಗಿತ್ತು ಅಂತ ನನಗೆ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. Thank you for watching.